మాట్లాడుకో వచ్చిండ.
ಶ್ರೀ ಸುದರ್ಶನ್ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ವತಿಯಿಂದ ದೀಪಾವಳಿ ಹಬ್ಬದ ಭಾರಿ ರಿಯಾಯಿತಿ ದರದಲ್ಲಿ ನಮ್ಮ ಒಂದು ಫ್ಯಾಕ್ಟ್ರಿ ಔಟ್ಲೆಟ್ಗೋಸ್ಕರ ಈ ಯಾವುದನ್ನ ಶರ್ಟ್ ತಗೊಳ್ಳಿ, 1000ಕ್ಕೆ 6 ಶರ್ಟ್ ಕೊಡ್ತಾ ಇದ್ದೀವಿ. ಅದರಲ್ಲಿ 4 ಕಲರ್ ಸೈಜ್ ಬರುತ್ತೆ, ಎಸ್ಸು, ಎಮ್ಮು, ಎಲ್ಲು, ಎಕ್ಸೆಲ್ಲು. ಯಾವ ಕಲರನ್ನು ತಗೊಳ್ಳಿ, ಯಾವ ಸೈಜನ್ನು ತಗೊಳ್ಳಿ, 1000ಕ್ಕೆ 6 ಶರ್ಟು. ಇದರಲ್ಲಿ ಕಲರ್ಗೇನು ಬೇರೆ ರೇಟ್ ಇರಲ್ಲ, ಎಲ್ಲ ಒಂದೇ ರೇಟು. ಅಷ್ಟೇ ಅಲ್ದಿರ ಇನ್ನು ನಮ್ಮಲ್ಲಿ ತುಂಬ ಅನೇಕ ಕಲರ್ಗಳಿದ್ದಾವೆ. ಇದರಲ್ಲಿ ಯಾವ್ಯಾವ ಕಲರ್ ಬೇಕು ಅಂದ್ರೂ ಸಿಗ್ತದೆ ನಮಗೆ. ಅಷ್ಟೇ ಅಲ್ದಿರ ಇನ್ನು ನಮಗೆ ಇನ್ನೂ ಉತ್ತಮ ಗುಣಮಟ್ಟದ ಬಟ್ಟೆಯೂ ಸಹ ಇದೆ ನಮ್ಮಲ್ಲಿ. ಅದೇ ರೀತಿಯಾಗಿ ಇವು ಹಬ್ಬ ಆಫರ್ ಮಾತ್ರ ಹಬ್ಬಕ್ಕವರೆಗೂ ಮಾತ್ರ ಇರುತ್ತೆ. ಈ ಇವತ್ತು ಬುಧವಾರದಿಂದ ಹಿಡಿದು ಮಂಗಳವಾರದಿಂದ ಹಿಡಿದು ನೆಕ್ಸ್ಟು ಸೋಮವಾರದವರೆಗೂ ಇರುತ್ತೆ ಅಷ್ಟೇ. ಮತ್ತೆ ಮಂಗಳವಾರ ಕ್ಲೋಸ್ ಇರುತ್ತೆ. ಹಬ್ಬದ ದಿವಸ ತೆಗಿಯಲ್ಲ, ಅಮಾವಾಸ್ಯೆ ಅಂತೇಳಿ. ನೀವು ಸೋಮವಾರದವರೆಗೂ ಏನಿದೆಯೋ ಬಿಸ್ನೆಸ್ಸು ಮಾಡ್ಬೋದು. ಎಲ್ಲ ರೇಟೂ ಒಂದೇ ಇರುತ್ತೆ.
ಎಷ್ಟೊತ್ತಿಂದ ಎಷ್ಟೊತ್ತವರೆಗೆ ಅಂಗಡಿ?
ಕಲರ್ಸ್ಗೆ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 7:30ವರೆಗೂ ನಿಮಗೆ ಫ್ಯಾಕ್ಟ್ರಿ ಔಟ್ಲೆಟ್ ಇದು. ಈ ರೇಟ್ಗೆ ಯಾರೂ ಕೊಡಲ್ಲ ನಿಮಗೆ. 1000ಕ್ಕೆ 6 ಶರ್ಟ್ ಕೊಡ್ತಾ ಇದ್ದೀವಿ.
ಎಲ್ಲ ಸೈಜು.
ಎಲ್ಲ ಸೈಜೂ ಇದ್ದಾವೆ, ಸುಮಾರು 4 ಸೈಜ್ ಇದ್ದಾವೆ. S, M, L, XL, double XL ಅಲ್ಲಿವರೆಗೂ.
sir, ಹೆಣ್ಮಕ್ಳಿಗೆ?
ಹೆಣ್ಮಕ್ಳು ತೋರಿಸ್ತೀನಿ ಆಮೇಲೆ. ಇವಾಗ ಮತ್ತೆ ಅದೇ ಅಲ್ದಿರ 10ಕ್ಕೆ 1000ಕ್ಕೆ 4 ಶರ್ಟ್ ಇದು, 3 ಶರ್ಟು 200, 1000ಕ್ಕೆ 4 ಶರ್ಟ್ ಇದು. ಇದರಲ್ಲಿ ಯಾವ್ದನ್ನ ತಗೊಳ್ಳಿ, ಎಲ್ಲ ಸೈಜನ್ನು ಇದರಲ್ಲೂ ಇರುತ್ತೆ. ಇದರಲ್ಲಿ ಬೆಲೆ ಮತ್ತೆ ಏನು ಡಿಫ್ರೆನ್ಸ್ ಇರಲ್ಲ. ಇದರಲ್ಲಿ ಸುಮಾರು ನಮಗೆ 50 ಕಲರ್ ಇದೆ. ಯಾವ ಕಲರ್ ಬೇಕಾದ್ರೂ ತಗೋಬೋದು. 1000ಕ್ಕೆ 4, 1000ಕ್ಕೆ 4 250 ರೂಪಾಯಿ ಬೀಳುತ್ತೆ. ಯಾವ ಸೈಜನ್ನು ತಗೊಳ್ಳಿ, ಒಳ್ಳೆ ಕಲರ್ಸ್ ಇದೆ, ಒಳ್ಳೆ ಕ್ವಾಲಿಟಿ ಇದೆ. ಇದರಲ್ಲಿ ಸುಮಾರು ಇದೆಲ್ಲನೂ ಸೇಮು, ಯಾವ ತಗೊಂಡ್ರು ಬಾಕ್ಸ್ ಪೀಸ್ ತಗೊಂಡ್ರು ಅದೇ ರೇಟೆ, ನೀವು ಓಪನ್ ಇರೋದು ತಗೊಂಡ್ರು ಅದೇ ರೇಟೆ. ನಿಮಗೆ ಈ ಆಫರ್ ಮಾತ್ರ ದೀಪಾವಳಿ ಹಬ್ಬದವರೆಗೂ ಮಾತ್ರ ಇರುತ್ತೆ. ನೆಕ್ಸ್ಟು ಸೋಮವಾರದವರೆಗೂ ಇರುತ್ತೆ. ಮಂಗಳವಾರ ಮತ್ತೆ ಕ್ಲೋಸ್ ಇರುತ್ತೆ. ಮತ್ತೆ ಬೇಕು ಅಂದ್ರೂ ಈ ರೇಟಿಗೆ ಕೊಡಲ್ಲ ನಾವು. ಈ ಥರ ಎಷ್ಟು ಹಾಫ್ ಶರ್ಟು ಇದೆ, ಫುಲ್ ಶರ್ಟು ಇದೆ. ಇದರಲ್ಲಿ ಎಷ್ಟು ಕಲರ್ಸ್ ಬೇಕು ಅಂದ್ರೂ ಇದ್ದಾವೆ. ಸುಮಾರು 50 ಕಲರ್ಸ್ ಇದ್ದಾವೆ ನಮ್ಮದ್ರಲ್ಲಿ ನೋಡಿ.
ಎಲ್ಲ ಶರ್ಟು ಅಷ್ಟೇ, 1000ಕ್ಕೆ 4.
ಎಲ್ಲ ಶರ್ಟು ಅಷ್ಟೇ, 1000ಕ್ಕೆ 4. ಆವಾಗಲೇ ಫಸ್ಟಲ್ಲಿ ತೋರಿಸಿದ್ದು 1000ಕ್ಕೆ 6. ಯಾವ್ದು ಬೇಕಾಗಿದ್ರು ತಗೋಬೋದು. ಇದರಲ್ಲಿ ಮತ್ತೆ ರೇಟು ಬಾರ್ಗಿಂಗ್ ಇರಲ್ಲ. ಇದು 4XL ಬರುತ್ತೆ. ಇದು 350 ರೂಪಾಯಿ ಒಂದೊಂದು. ಇದು 4XL ಅಲ್ಲಿ ನಿಮಗೆ ತುಂಬ ದೊಡ್ಡದು ಬರುತ್ತೆ ಇದು.
ಸುಮಾರು ದಪ್ಪ ಇರೋರಿಗೆಲ್ಲ ಆಗುತ್ತೆ 4XL ಇದು.
ನಮ್ಮಂತವ್ರಿಗೆ.
ಹೌದೌದು, 350 ರೂಪಾಯಿ ಇದು. ಈ ಪ್ಯಾಂಟ್ ಬರುತ್ತೆ, ನೈಟ್ ಪ್ಯಾಂಟು, ಮಾಮೂಲಿ ಪ್ಯಾಂಟು. ಈ ಪ್ಯಾಂಟ್ ಬಂದ್ಬಿಟ್ಟು ನಿಮಗೆ ಬರೀ 300 ರೂಪಾಯಿ ಕೊಡ್ತೀವಿ. ಕಾರ್ಗೋ ಪ್ಯಾಂಟ್ ಅಂತೇಳಿ, ನೈಟ್ ಕಾರ್ಗೋ ಅಂತೇಳಿ ಇದು 300 ರೂಪಾಯಿ ಕೊಡ್ತೀವಿ. ಅದರಲ್ಲಿ ಸುಮಾರು ಕಲರ್ಸ್ ಎಷ್ಟು ಬೇಕು ಅಂದ್ರೂ ಕಲರ್ಸ್ ಇದ್ದಾವೆ. ಯಾವ ಕಲರ್ ಬೇಕಾಗಿದ್ರು ತಗೋಬೋದು. ಇಷ್ಟೊಂದು ಕಲರ್ಸ್ ಬರುತ್ತೆ, ಸುಮಾರು 10 ಕಲರ್ ಬರುತ್ತೆ. ಮತ್ತೆ ಟಾಪ್ ಅಂಡ್ ಡ್ರೈ ಬನೀನ್ ಬರುತ್ತೆ. ಇದೆಲ್ಲ ಬರೀ 100 ರೂಪಾಯಿ ಒಂದು ಪೀಸು. ಯಾವ ಸೈಜನ್ನು ತಗೊಳ್ಳಿ, 100ರವರೆಗೂ 100 ರೂಪಾಯಿ ಒಂದು ಬನೀನ್ 100 ರೂಪಾಯಿ. 80ರಿಂದ 95ರವರೆಗೂ 100 ರೂಪಾಯಿ. ಅದರಲ್ಲಿ ಪೂಮೆಕ್ಸ್ ಬರುತ್ತೆ. ಪೂಮೆಕ್ಸ್ ಏನು ರೇಟ್ ಇರುತ್ತೋ ಅದರಲ್ಲಿ 10% ಡಿಸ್ಕೌಂಟ್ ಕೊಡ್ತೀವಿ, 10%. ಡ್ರೈಯರ್ಸು ಅಷ್ಟೇ, ಡ್ರೈಯರ್ಸಲ್ಲಿ ಕೂಡ ಪೂಮೆಕ್ಸಲ್ಲಿ 10% ಡಿಸ್ಕೌಂಟ್ ಕೊಡ್ತೀವಿ. ಡಿಸ್ಕೌಂಟೇ ಕೊಡಲ್ಲ ಯಾರೂ, 10% ನಾವು ಡಿಸ್ಕೌಂಟ್ ಕೊಡ್ತೀವಿ. ಅದೇ ರೀತಿಯಾಗಿ ಈಗ ಈ ಥರ ಟವಲ್ ಬರುತ್ತೆ. ಇದೆಲ್ಲ 70 ರೂಪಾಯಿಂದ 100 ರೂಪಾಯಿವರೆಗೂ 3 ಕ್ವಾಲಿಟಿ ಬರುತ್ತೆ ಇದರಲ್ಲಿ.
ಸರಿ, ದೀಪಾವಳಿ ಟವಲ್ಲ
ಹೌದು ಹೌದು ಹೌದು, ಬರೀ ದೀಪಾವಳಿಗೆ ಮಾತ್ರ ಅಷ್ಟೇ. ಮತ್ತೆ ದೀಪಾವಳಿ ಆದ್ಮೇಲೆ, ದೀಪಾವಳಿ ಆಗೋದ್ಮೇಲೆ ಮತ್ತೆ ಆಫರ್ ಕೊಡಲ್ಲ.
ಸ್ವಲ್ಪ ಕೆಳಗಡೆ ಇಳಿಸಿ. ದೀಪಾವಳಿ ರಾಜಕೀಯ ನಾಯಕರು ಕೊಡೋಲ್ಲ ದೀಪಾವಳಿ.
ಹೌದು ಹೌದು ಹೌದು, ರಾಜಕೀಯ ನಾಯಕರು ಕೊಡುವಂಥದ್ದು ನಿಮ್ಮಂಥವ್ರಿಗೆ, ನಮ್ಗೆ ಎಲ್ಲಿ ಕೊಡ್ತಾರೆ? ಇವತ್ತೆಲ್ಲ ಆಗಿದೆ ಪೂಜೆ, ಅದೆಲ್ಲ ಬೇಡ. ಇದು ನೋಡಿ, ಇದು 120 ರೂಪಾಯಿಗೆ ಕೊಡ್ತೀವಿ. ಟರ್ಕಿ ಟವಲ್ಲು 120 ರೂಪಾಯಿಗೆ ಕೊಡ್ತೀವಿ. ಇದರಲ್ಲಿ ವೈಟ್ ಪಂಚೆ ಬರುತ್ತೆ. ಅದರಲ್ಲಿ 2 ಮೀಟರ್ಸ್ ಇರೋದು ಇದೆ, 4 ಮೀಟರ್ಸ್ ಇರೋದು ಇದೆ.
ಸರ್, 8 ಮೀಟರ್
ಇದು 2 ಮೀಟರ್ಸ್, 2 ಮೀಟರ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ 200 ರೂಪಾಯಿ ಕೊಡ್ತೀವಿ. 4 ಮೀಟರ್ಸ್ ಇರೋದು 320 ಕೊಡ್ತೀವಿ. ಅದರಲ್ಲೂ ಸುಮಾರು ಎಷ್ಟು ಕಲರ್ಸ್ ಬೇಕು ಅಂದ್ರೂ ಇದ್ದಾವೆ ನಮ್ಮಲ್ಲಿ. ಬಾರ್ಡರ್ಸ್ ಇದ್ದಾವೆ, ಅದರಲ್ಲಿ ಡಿಸೈನ್ಸು ಬರುತ್ತೆ, ಪ್ಲೈನು ಬರುತ್ತೆ. ಅದೇ ರೀತಿಯಾಗಿ ಇನ್ನು ಪ್ಯಾಂಟ್ಗಳಿದ್ದಾವೆ ನಮ್ಮಲ್ಲಿ. ಜೀನ್ಸ್ ಪ್ಯಾಂಟ್ ಕೂಡ ತಗೊಳ್ಳಿ, ಬರೀ 500 ರೂಪಾಯಿ ಜೀನ್ಸ್ ಪ್ಯಾಂಟ್. ಯಾವ ಸೈಜನ್ನು ತಗೊಳ್ಳಿ, 500 ರೂಪಾಯಿ ಜೀನ್ಸ್ ಪ್ಯಾಂಟು.
500.
ಅದು 28ರಿಂದ ಹಿಡಿದು 36ರವರೆಗೂ ಬರುತ್ತೆ. ಬರೀ 500 ರೂಪಾಯಿ. ಕಲರ್ ಸುಮಾರು ಒಂದು ಇಲ್ಲ, ಕಲರ್ ಶೇಡ್ ಆಗಲ್ಲ.
ಕಲರ್ ಎಲ್ಲ ಶೇಡ್ ಆದ್ರೆ?
ಕಲರ್ ಶೇಡ್ ಆದರೆ ವಾಪಸ್ ತಗೊಳ್ತೀವಿ. ಇದುವರೆಗೂ ಸುಮಾರು ಒಂದು 2-3 ವರ್ಷದಿಂದ ಮಾಡ್ತಾ ಇದ್ವಿ, ಯಾವುದು ಕಂಪ್ಲೇಂಟೇ ಇಲ್ಲ ಇದುವರೆಗೂ. ಇವತ್ತು ಅಷ್ಟೇ, ಕಲರ್ ಶೇಡ್ ಆದರೆ ವಾಪಸ್ ತಗೊಂತೀವಿ. ಅದರಲ್ಲಿ ಸುಮಾರು 10-15 ಕಲರ್ ಬರುತ್ತೆ ಜೀನ್ಸ್ ಪ್ಯಾಂಟಲ್ಲಿ. ಅದೇ ರೀತಿಯಾಗಿ ಅದರಲ್ಲೂ ಈ ಕಲರನ್ನು ಬರುತ್ತೆ ಜೀನ್ಸಲ್ಲಿ. ನೋಡಿ, ಬರೀ 500 ರೂಪಾಯಿ. ಕಲರ್ ಹೋಗಲ್ಲ, ಈ ರೇಟು ಡಿಫ್ರೆನ್ಸ್ ಇಲ್ಲ, ಕ್ವಾಲಿಟಿ ಚೆನ್ನಾಗಿದೆ.
ಈಗ ಅದೇ ರೀತಿಯಾಗಿ ಚಿಕ್ಕ ಮಕ್ಕಳ ಶೂಟ್ ಬರುತ್ತೆ. ಇದು ಬಂದ್ಬಿಟ್ಟು 20 ಸೈಜಿಂದ ಹಿಡಿದು 36 ಸೈಜ್ವರೆಗೂ ಬರುತ್ತೆ. 20ರಿಂದ 28ರವರೆಗೂ ಒಂದು ರೇಟ್ ಇರುತ್ತೆ. 30ರಿಂದ 36ರವರೆಗೂ ಒಂದು ರೇಟ್ ಇರುತ್ತೆ. ಇದು ಕೂಡ ಕಲರ್ ಹೋಗಲಿ, ಕ್ವಾಲಿಟಿ ಹೆಚ್ಚು ಕಮ್ಮಿ ಆಗಲಿ, ವಾಪಸ್ ತಗೊಂತೀವಿ. ಇದರಲ್ಲಿ ಏನು ಎರಡನೇ ಮಾತಿಲ್ಲ. ಇದರಲ್ಲಿ ಸುಮಾರು ಎಷ್ಟು ಕಲರ್ಸ್ ಬೇಕು ಅಂದ್ರೂ ಇದ್ದಾವೆ. ಅದೇ ರೀತಿಯಾಗಿ ಇನ್ನು ಲೈಕ್ರಾ ಪ್ಯಾಂಟ್ ಇದೆ. ಲೈಕ್ರಾ ಪ್ಯಾಂಟ್ ಬಂದ್ಬಿಟ್ಟು ನಿಮಗೆ ಓನ್ ಮ್ಯಾನುಫ್ಯಾಕ್ಚರಿಂಗು ಫಾರ್ಮರ್ ಪ್ಯಾಂಟ್ ಅಂತೇಳಿ ಇದು 400 ರೂಪಾಯಿಗೆ ಕೊಡ್ತೀವಿ. ಜೀನ್ಸ್ ಪ್ಯಾಂಟ್ಗಿಂತ ಕಡಿಮೆ ಕೊಡ್ತೀವಿ. ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗು 400 ರೂಪಾಯಿಗೆ ಕೊಡ್ತೀವಿ. ಅದೇ ರೀತಿಯಾಗಿ ಲೈಕ್ರಾ ಪ್ಯಾಂಟ್ ಇದೆ. ಇದರಲ್ಲಿ ಲೈಕ್ರಾ ಇದು 300 ರೂಪಾಯಿಗೆ ಕೊಡ್ತೀವಿ. ಲೈಕ್ರಾ 300 ರೂಪಾಯಿಗೆ. ಇದರಲ್ಲಿ ಕಾಟನ್ ಬರುತ್ತೆ. ಇದು ಕಾಟನನ್ನು ಓನ್ ಮ್ಯಾನುಫ್ಯಾಕ್ಚರಿಂಗು. ನಿಮ್ಗೆ ಸ್ಟಿಚಿಂಗ್ ಹೆಂಗೆ ಬರುತ್ತೋ ಹಂಗೆ ಬರುತ್ತೆ. ಕ್ವಾಲಿಟಿನೂ ಅಷ್ಟೇ, ಕಲರೂ ಹೋಗಲ್ಲ ಕ್ವಾಲಿಟಿ.
ಏನ್ ರೇಟ್ ಇದು?
ಇದು ಬಂದ್ಬಿಟ್ಟು 400 ರೂಪಾಯಿಗೆ ಸೇಮ್ ಕ್ವಾಲಿಟಿ ಸೇಮ್ ರೇಟ್ಗೆ ಕೊಡ್ತೀವಿ. ಇದರಲ್ಲಿ ಬಣ್ಣ ಹೋಗೋದು ಅಂಥದ್ದು ಯಾವುದು ಇರಲ್ಲ. ಆಮೇಲೆ ಚಿಕ್ಕ ಮಕ್ಕಳದು ಪ್ಯಾಂಟ್ ಬರುತ್ತೆ. ಇದೆಲ್ಲ 150 ರೂಪಾಯಿಗೆ ಕೊಡ್ತೀವಿ. 20 ಸೈಜಿಂದ 28 ಸೈಜ್ವರೆಗೂ 200 ರೂಪಾಯಿಗೆ ಕೊಡ್ತೀವಿ. ಅದೇ ರೀತಿಯಾಗಿ ಇದರಲ್ಲಿ ಇನ್ನೂ ದೊಡ್ಡ ಸೈಜ್ ಬರುತ್ತೆ, 40 ಆ ಥರ ಬರುತ್ತೆ. ಇದೆಲ್ಲ 40 ಎಲ್ಲ ಸೇರಿಬಿಟ್ಟು 250 ರೂಪಾಯಿಗೆ ಕೊಡ್ತೀವಿ ಚಿಕ್ಕ ಮಕ್ಕಳದು. ಅದೂ ಫಾರ್ಮರ್ ಪ್ಯಾಂಟೆ, ಲೈಕ್ರಾ ಪ್ಯಾಂಟ್ ಇದೂ 250ಕ್ಕೆ ಕೊಡ್ತೀವಿ. 5 ವರ್ಷದಿಂದ 10 ವರ್ಷದವರೆಗೂ 250 ರೂಪಾಯಿಗೆ ಕೊಡ್ತೀವಿ. ಅದೇ ರೀತಿಯಾಗಿ ಇನ್ನು ಚಿಕ್ಕ ಮಕ್ಕಳು ಕಿಡ್ಸ್ ಇದೆ. ಕಿಡ್ಸ್ ಎಲ್ಲ 1 ವರ್ಷದಿಂದ 5 ವರ್ಷದ ಮಕ್ಕಳಿಗೆ ಬರೀ ಪ್ಯಾಂಟು ಶರ್ಟು 270 ರೂಪಾಯಿಗೆ ಕೊಡ್ತೀವಿ. ಪ್ಯಾಂಟು ಶರ್ಟು ಬರುತ್ತೆ, ಅದರಲ್ಲಿ 270 ರೂಪಾಯಿಗೆ ಕೊಡ್ತೀವಿ. ಇದರಲ್ಲಿ ಸುಮಾರು 20 ಕಲರ್ಸ್ ಬರುತ್ತೆ. ಇದರಲ್ಲಿ ರೇಟ್ ಏನು ಬಾರ್ಗಿಂಗ್ ಇರಲ್ಲ. ಇದು ದೀಪಾವಳಿವರೆಗೂ ಮಾತ್ರ ಆಫರ್ ಇರುತ್ತೆ. ಆಮೇಲೆ ಬಾಕ್ಸಲ್ಲಿ ಬರುತ್ತೆ, ಫೈನ್ ಕ್ವಾಲಿಟಿ ಇದು. ಈ ಥರ ನಿಮಗೆ ಪ್ಯಾಂಟು ಶರ್ಟು ಕೂಡ ಬರುತ್ತೆ. ಇದು ಬಂದ್ಬಿಟ್ಟು 20 ಸೈಜಿಂದ 28 ಸೈಜ್ವರೆಗೂ 450 ರೂಪಾಯಿ ಪ್ಯಾಂಟು ಶರ್ಟು. ಒಳ್ಳೆ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ಇದೆ. ಜೊತೆ ಪ್ಯಾಂಟು ಶರ್ಟು ಕೂಡ 450 ರೂಪಾಯಿ. ಇದರಲ್ಲಿ 36ರಿಂದ ಇದು 38ವರೆಗೂ ಇದೆ. ಅದು ರೇಟ್ ಜಾಸ್ತಿ ಆಗುತ್ತೆ. ಅದು ಬಂದ್ಬಿಟ್ಟು 550 ರೂಪಾಯಿ ಆಗುತ್ತೆ. ಅದು ಈ ಥರ ಬರುತ್ತೆ ಕ್ವಾಲಿಟಿನೂ. ಅದೂ ಏನು ಕ್ವಾಲಿಟಿ ವೇರಿಯೇಷನ್ ಇರಲ್ಲ, ಒಳ್ಳೆ ಕ್ವಾಲಿಟಿ ಇದೆ.
ಇದು ನಿಮಗೆ 32ರಿಂದ 38ರವರೆಗೂ 500 ರೂಪಾಯಿಗೆ ಕೊಡ್ತೀವಿ. ಅದೇ ಈಗ ಅದೇ ರೀತಿಯಾಗಿ ಹೆಣ್ಮಕ್ಳದ್ದು ಕಿಡ್ಸ್ ಇದೆ. ಕಿಡ್ಸಲ್ಲಿ ನಿಮಗೆ ಶರ್ಟು ಬರುತ್ತೆ, ಫಿಶ್ ಟೈಪ್ ಇದು. ಇದರಲ್ಲಿ ಪ್ಯಾಂಟು ಶರ್ಟು ಕೂಡ ಬರುತ್ತೆ. ಒಂದು 3 ವರ್ಷದಿಂದ ಹಿಡಿದು 10 ವರ್ಷದ ಮಕ್ಕಳವರೆಗೂ ಇದು ಕಿಟ್ಟು ಪ್ಯಾಂಟು ಶರ್ಟು ಬಂದ್ಬಿಟ್ಟು 550 ರೂಪಾಯಿ. 1 ವರ್ಷದಿಂದ 3 ವರ್ಷದವರೆಗೂ 350 ರೂಪಾಯಿ ಬರುತ್ತೆ. ಅದರಲ್ಲಿ ಫ್ರಾಕ್ ಬರುತ್ತೆ ಇನ್ನೂ ದೊಡ್ಡದು. ಇದೆಲ್ಲ ಬೇರೆ ಕಡೆ ಹೋದರೆ 1000 ರೂಪಾಯಿ, 1200 ರೂಪಾಯಿ. ನಮ್ಮದ್ರಲ್ಲಿ ಬರೀ ಬರೀ 750ಕ್ಕೆ ಕೊಡ್ತಾ ಇದ್ವಿ. ಈ ಥರ ದೊಡ್ಡದು ಬರುತ್ತೆ ಫ್ರಾಕು. ಇದು 5 ವರ್ಷದಿಂದ ಹಿಡಿದು 15 ವರ್ಷದ ಮಕ್ಕಳವರೆಗೂ ಆಗುತ್ತೆ ಇದು. ಇದರಲ್ಲಿ ಫ್ರಾಕ್ ಬರುತ್ತೆ, ಇದು ಬರುತ್ತೆ. ಅದೇ ರೀತಿಯಾಗಿ ಇದು ಕಿಡ್ಸ್ ಐಟಮ್ ಇದು. ಇದು ಡ್ರೆಸ್ ಬಂದ್ಬಿಟ್ಟು ಬರೀ ಇದು ಫ್ರಾಕ್ ಬರುತ್ತೆ. ಇದು 150 ರೂಪಾಯಿ. ಇದು 1 ವರ್ಷದಿಂದ ಹಿಡಿದು 5 ವರ್ಷದ 3 ವರ್ಷದ ಮಕ್ಕಳವರೆಗೂ 250 ರೂಪಾಯಿ. ಇದರಲ್ಲಿ ಇನ್ನೂ ದೊಡ್ಡ ಬರುತ್ತೆ. ಇದು ಈ ಥರ ನೈಟ್ ಪ್ಯಾಂಟ್ ಬರುತ್ತೆ, ಟೋಪಿ ಎಲ್ಲ ಬರುತ್ತೆ ಇದಕ್ಕೆ. ಈ ಥರ ಟೋಪಿನೂ ಬರುತ್ತೆ, ಇದು ಬರುತ್ತೆ. ಇದೆಲ್ಲ ನಿಮಗೆ 200 ರೂಪಾಯಿಗೆ ಕೊಡ್ತೀವಿ, 150ರಿಂದ. ಇದು ಶರ್ಟು ಬರುತ್ತೆ, ಓಣಿನೂ ಬರುತ್ತೆ, 200 ರೂಪಾಯಿಗೆ ಕೊಡ್ತಾ ಇದ್ವಿ. ಅದೇ ರೀತಿಯಾಗಿ ಇನ್ನೂ ಇದರಲ್ಲಿ ಚಿಕ್ಕ ಮಕ್ಕಳದು ಫ್ರಾಕ್ ಬರುತ್ತೆ. ಇದು ಫ್ರಾಕಲ್ಲಿ ಪ್ಯಾಂಟ್ ಬರುತ್ತೆ, ನೈಟ್ ಪ್ಯಾಂಟು. ಮತ್ತು ಇದು ಫ್ರಾಕ್ ಬರುತ್ತೆ. ಪ್ಯಾಂಟು ಇದು ಕೂಡ ಸೇರಿ 250 ರೂಪಾಯಿ. ಇದು ಪ್ಯಾಂಟು ಇದು ಕೂಡ ಸೇರಿ 250 ರೂಪಾಯಿ. ಅದೇ ರೀತಿಯಾಗಿ ಇನ್ನೂ ಚಿಕ್ಕ ಮಕ್ಕಳದು ಇನ್ನೂ ಎಷ್ಟು ಕಲರ್ಸ್ ಬೇಕು ಅಂದ್ರೂ ಇದ್ದಾವೆ. ಇದರಲ್ಲೂ ಕೂಡ 15 ಇಂಚಿಂದ ಬರುತ್ತೆ. ಇದು ಬರೀ 170 ರೂಪಾಯಿಗೆ ಕೊಡ್ತೀವಿ. 250 ರೂಪಾಯಿ, 300 ರೂಪಾಯಿ ಮಾರಿದ್ದು. ಆ ಹಬ್ಬಕ್ಕೋಸ್ಕರ 170 ರೂಪಾಯಿ ಕೊಡ್ತೀವಿ.
ಇದು ದೊಡ್ಡ ಮಕ್ಳಿಗೆ ಸರ್ ಇದು? ಅಲ್ಲ, ದೊಡ್ಡ ಮಕ್ಳಿಗೆ.
ದೊಡ್ಡ ಮಕ್ಕಳದು 250, 300 ರೂಪಾಯಿ. ಈ ಚಿಕ್ಕ ಮಕ್ಕಳದು ಈ ಸೈಜ್ದೆಲ್ಲ 170, 200 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಅದ್ರಲ್ಲಿ ಓಪನ್ ಮಾಡಮ್ಮ, ಅಲ್ಲಿರೋದ್ರಲ್ಲಿ ಬರೀ 550 ರೂಪಾಯಿಗೆ ಕೊಡ್ತಾ ಇದ್ವಿ. ಅದು ಹಬ್ಬದವರೆಗೂ ಆಫರ್ ಮಾತ್ರ ಅಷ್ಟೇ ಇದು, ದೀಪಾವಳಿಗೆ ಮಾತ್ರ.
ದೀಪಾವಳಿ.
ಇದರಲ್ಲಿ ಸುಮಾರು 20 ಕಲರ್ ಇದೆ.
ಏನ್ ಸೀರೆ ಸರ್ ಇದು?
ಸರ್, ಇದು ಸಿಲ್ಕ್ ಸ್ಯಾರೀಸ್ ಅಂತ ಹೇಳ್ಬಿಟ್ಟು ಇದು ಬರೀ 550 ರೂಪಾಯಿಗೆ. ಇದರಲ್ಲಿ ಸುಮಾರು 20 ಕಲರ್ ಇದೆ. ಯಾವ್ದನ್ನ ತಗೊಳ್ಳಿ, ಅದೇ ಒಂದೇ ರೇಟ್ ಇರುತ್ತೆ. ಅದರಲ್ಲಿ ಇದು ಬರುತ್ತೆ 550 ರೂಪಾಯಿ. ಮತ್ತು ಇದು ಡ್ಯಾಶ್ ಬರುತ್ತೆ, ಇದು ಬಂದ್ಬಿಟ್ಟು 700 ರೂಪಾಯಿ. ಈ ಥರ ನಿಮಗೆ ಎಷ್ಟು ಕಲರ್ಸ್ ಬೇಕು ಅಂದ್ರೂ ಸಿಗ್ತದೆ. ಈ ಥರ ಡಾಟ್ಸ್ ಬರುತ್ತೆ, ಚಮ್ಕಿ ಟೈಪು. ಇದು ಹೋಗೋದು, ಬಣ್ಣ ಹೋಗೋದು ಅಂಥದ್ದು ಯಾವುದು ಬರಲ್ಲ. ಇದರಲ್ಲೂ ಕೂಡ ಸುಮಾರು ಎಷ್ಟು ಕಲರ್ಸ್ ಬೇಕು ಅಂದ್ರೂ ಸಿಗ್ತದೆ.
ಇನ್ನೂ ತುಂಬ ಕಲರ್ಸ್ ಎಷ್ಟು ಬೇಕು ಅಂದ್ರೂ ಅಲ್ಲಿದೆ. ಇಲ್ಲೆಲ್ಲನೂ ಬರೀ ಸ್ಯಾರೀಸೇ ಹಬ್ಬಕ್ಕೋಸ್ಕರ ಇಟ್ಟಿರೋದು. ನಿಮಗೆ ಇನ್ನೂ ಕಡಿಮೆ ಬೆಲೆಯಲ್ಲಿ ಬೇಕು ಅಂತ ಹೇಳಿದ್ರೆ, ಇನ್ನೂ ಕಡಿಮೆ ಬೆಲೆಗೆ ಬೇಕು ಅಂದರೆ 250, 220 ರೂಪಾಯಿಗೆ ಕೊಡ್ತೀವಿ. ಇದೆಲ್ಲ ಬಂದ್ಬಿಟ್ಟು 220 ರೂಪಾಯಿಗೆ ಕೊಡ್ತೀವಿ. ಇದರಲ್ಲಿ ಕಲರ್ ಹೋಗೋದು, ಬಣ್ಣ ಹೋಗೋದು ಆ ಥರ ಯಾವುದು ಬರಲ್ಲ. ಇದೆಲ್ಲ 220 ರೂಪಾಯಿಗೆ ಕೊಡ್ತೀವಿ. ಎಲ್ಲ ಹೋಲ್ಸೇಲ್ ರೇಟ್ ಕೊಡ್ತಾ ಇರೋದು.
ಸರ್, ಒಂದ್ ನಿಮಿಷ.
ಕಡಿಮೆ ರೂಪಾಯಿ ಕೊಡ್ಬೇಕು ಸರ್. ಇದು ನಿಮಗೋಸ್ಕರ ಆಫರಲ್ಲಿ ಕೊಟ್ಟಿರೋದು, ಫಸ್ಟ್ ಟೈಮ್ ನಿಮಗೆ ಕೊಡ್ತಾ ಇದ್ದೀವಿ. ಇದು ನೋಡಮ್ಮ, ಇದು ಪ್ಯಾಕ್ ಮಾಡಿ ಸ್ವಲ್ಪ ತಂದ ಕೊಡಮ್ಮ. ಹಾಕಲ್ಲ. ಈಗ ನೋಡಿ, ಇದೆಲ್ಲ 200 ರೂಪಾಯಿಗೆ ಕೊಡ್ತೀವಿ. ಈಗೆಲ್ಲ ಹಬ್ಬಕ್ಕೆ ಮತ್ತೆ ಯಾರಾದರೂ ಮದುವೆ ಗಿದ್ವೆ ಕೊಡಬೇಕು ಅಂದರೆ, ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂದರೆ, ಈಗ ಪೂಜೆಗಳೆಲ್ಲ ಇದೆ ಅಂಥದಕ್ಕೆಲ್ಲ. ಅದೇ ರೀತಿಯಾಗಿ ಲೇಡೀಸ್ದು ಟಾಪ್ ಬರುತ್ತೆ. ಇದೆಲ್ಲ 200 ರೂಪಾಯಿ, 150 ರೂಪಾಯಿ, ಎಲ್ಲ ಒಂದೇ ಕ್ವಾಲಿಟಿ ಬರುತ್ತೆ. ಕ್ವಾಲಿಟಿಯಲ್ಲೇನು ಇದಿಲ್ಲ ಅಲ್ಲ. ಇದು ಶೈನಿಂಗು ಲೆಗ್ಗಿನ್ಸ್ ಅಂತೇಳಿ, ಇದು 200 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಅದರಲ್ಲಿ ಅದೇ ಅಲ್ದಿರ ನೈಟೀಸ್ ಇದೆ. ಇದು ನೈಟೀಸ್ ಎಲ್ಲ 100% ಕಾಟನ್ನು. ಇದರಲ್ಲಿ ಕಲರ್ ಹೋಗೋದು ಆ ಥರ ಯಾವುದೂ ಇರಲ್ಲ. ಒಳ್ಳೆ ಕ್ವಾಲಿಟಿ ಇದೆ ಸರ್.
ಎಷ್ಟಿದೆ ಇದು ರೇಟ್?
ಇದು ಬಂದುಬಿಟ್ಟು 250 ರೂಪಾಯಿ ನೈಟಿ, 250 ರೂಪಾಯಿ. ಅದು ಹಬ್ಬದವರೆಗೂ ಮಾತ್ರ ಆಫರ್, ಆಮೇಲೆ 400 ರೂಪಾಯಿ ಅಷ್ಟೇ ಇದು. 250 ರೂಪಾಯಿ ಇದು ನೈಟಿ ಬಂದುಬಿಟ್ಟು. ಇದು ಪೆಟ್ಟಿಕೋಟ್ ಬಂದುಬಿಟ್ಟು ಬರೀ 120 ರೂಪಾಯಿಗೆ ಹಬ್ಬದವರೆಗೂ. ಒಳ್ಳೆ ಕ್ವಾಲಿಟಿ ಇದೆ. ಸುಮಾರು 20 ಕಲರ್ ಇದೆ ನಮ್ಮದ್ರಲ್ಲಿ, 120 ರೂಪಾಯಿಗೆ. ಮತ್ತು ಹಬ್ಬ ಆಗೋದ್ಮೇಲೆ ಬಂದರೆ ಆ ರೇಟು ಕೊಡಲ್ಲ, ಹಬ್ಬದವರೆಗೂ ಮಾತ್ರ ಆಫರು. ಮತ್ತು ಅದೇ ರೀತಿಯಾಗಿ ಡ್ರೆಸ್ಗಳಿದ್ದಾವೆ. ಡ್ರೆಸ್ಸಸ್ಸು ಲೇಡೀಸ್ದು, ಚಿಕ್ಕ ಮಕ್ಕಳದ್ದು ಎರಡೂ ಇದ್ದಾವೆ. ಇದು ಬಂದ್ಬಿಟ್ಟು 100% ಕಾಟನ್ ಇದು. ನಿಮ್ಗೆ ಶ್ರಿಂಕ್ ಆಗೋದು, ಕಲರ್ ಹೋಗೋದು ಆ ಥರ ಯಾವುದು ಇರಲ್ಲ ಇದರಲ್ಲಿ. ಇದೆಲ್ಲ ನಿಮಗೆ ಬರೀ ಟಾಪು ಲೆಗ್ಗಿನ್ಸು ಎರಡು ಸೇರಿ ನಿಮಗೆ 450 ರೂಪಾಯಿ ಕೊಡ್ತೀವಿ, ಹಬ್ಬದವರೆಗೂ ಮಾತ್ರ. ಹಬ್ಬ ಆಗೋದ್ಮೇಲೆ ಇಲ್ಲ ಈ ರೇಟು, ಹಬ್ಬ ಆಗೋದ್ಮೇಲೆ ಇಲ್ಲ. ಇದರಲ್ಲಿ ನಾಲ್ಕು ಸೈಜ್ ಬರುತ್ತೆ, ಎಸ್ಸು, ಎಮ್ಮು, ಎಲ್ಲು, XL ಅಂತೇಳಿ. ಸುಮಾರು ಇದೆಲ್ಲ ಅದೇ ಕಲರ್ಸ್ ಇರೋದು. ಯಾವ್ದು ಬೇಕಾದ್ರೂ ತಗೋಬೇಕು ನೀವು. ಈ ಉಗಾದಿ, ದೀಪಾವಳಿ ಹಬ್ಬದವರೆಗೂ ಮಾತ್ರ ಆ ಥರ ಬರುತ್ತೆ. ಸ್ಯಾರೀಸ್ ಎಲ್ಲನೂ ನೋಡಿ ಸರ್, ಎಷ್ಟೊಂದು ಕಲರ್ಸ್ ಇದ್ದಾವೆ. ಇದೆಲ್ಲನೂ ಸೇಮ್ ರೇಟ್ಗೆ ಕೊಡ್ತೀವಿ. ಇದರಲ್ಲಿ ಮತ್ತೆ ರೇಟನ್ನು ಚೇಂಜ್ ಮಾಡಲ್ಲ. ಈ ವರ್ಕ್ ಇರೋದು ಮಾತ್ರ 750 ರೂಪಾಯಿ. ಈ ಪ್ಲೈನ್ ಇರೋದೆಲ್ಲ, ಇದೆಲ್ಲ 750, ಇದೆಲ್ಲ 550. ಪ್ಲೈನ್ ಇರೋದೆಲ್ಲ 550, ಇದಿರೋದೆಲ್ಲ 750. ಈ ರೇಟು ದೀಪಾವಳಿ ಹಬ್ಬದವರೆಗೂ ಮಾತ್ರ ಇರುತ್ತೆ, ಆಮೇಲೆ ಇಲ್ಲ. ಇದು ಸೋಮವಾರದವರೆಗೂ ಮಾತ್ರ ಈ ಆಫರ್ ಇಟ್ಟಿದ್ದೀವಿ.
ಅಡ್ರೆಸ್?
ಅಡ್ರೆಸ್ ನಮ್ಮದು ಬಂದ್ಬಿಟ್ಟು ಶ್ರೀ ಸುದರ್ಶನ್ ಮೋಟರ್ಸು, ಹೊಸ ಕೋರ್ಟ್ ಮುಂಭಾಗ. ಅದ್ರ ಮೇಲೆ ಸುದರ್ಶನ್ ಮೋಟರ್ಸು ಫ್ಯಾಕ್ಟ್ರಿ ಔಟ್ಲೆಟು, ಬುಸಾಲ್ಕುಂಟೆ, ಮುಳಬಾಗಿಲು.
ವರ್ಕಿಂಗ್ ಟೈಮ್ಸ್ ಬಂದ್ಬಿಟ್ಟು ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 7:30ವರೆಗೂ ಮಾತ್ರ, ಅದು ಸೋಮವಾರವರೆಗೂ ಮಾತ್ರ. ಮತ್ತು ಹಬ್ಬದ ದಿವಸ ಅಮಾವಾಸ್ಯೆ ಇರೋದ್ರಿಂದ ಓಪನ್ ಇರಲ್ಲ, ಕ್ಲೋಸ್ ಇರುತ್ತೆ. ಇದು ದೀಪಾವಳಿವರೆಗೂ ಮಾತ್ರ. ಎಲ್ಲ ಒಂದು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ನಾಗರಿಕರು ಬಂದು ಈ ಒಂದು ನಮಗೆ ಬಿಸ್ನೆಸ್ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮಹಿಳಾ ಮತ್ತು ಹೆಣ್ಣು ಹುಡುಗಿಯರು, ಮಕ್ಕಳು, ಯೂತ್ಸು ಎಲ್ಲರಲ್ಲೂ ನಾವು ವಿಜ್ಞಪ್ತಿ ಮಾಡ್ತಾ ಇದ್ದೀವಿ. ನಮಗೆ ಈ ಒಂದು ಹಬ್ಬಕ್ಕೆ ಆಫರ್ಗೆ ಅನುಕೂಲ ಮಾಡಿಕೊಟ್ಟು ಉತ್ತಮ ಗುಣಮಟ್ಟದ ಬಟ್ಟೆಯನ್ನು ತಗೋಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಲ್ಲಿ ಪದೇ ಪದೇ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಈ ಒಂದು ಸುದರ್ಶನ್ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಔಟ್ಲೆಟ್ ವತಿಯಿಂದ ಈ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದೀವಿ. ಈಗ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಹಿರಿಯ ನಾಗರಿಕರಿಗೂ, ಯುವಕರಿಗೂ ಮತ್ತು ಹೆಣ್ಮಕ್ಕಳಿಗೂ, ಅಕ್ಕ ತಂಗಿಯರಿಗೂ, ಎಲ್ಲರಿಗೂ ನಮ್ಮ ಒಂದು ಫ್ಯಾಕ್ಟ್ರಿ ಔಟ್ಲೆಟ್ ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು.